ಕಳೆದ ಹಲವು ಸಮಯದಿಂದಲೂ ಕೂಡ ನಾವು ಗಮನಿಸ್ತಾ ಇದ್ದಿದ್ದು microfinance ಕಾಟಕ್ಕೆ ಜನ ಯಾವ ರೀತಿಯಾಗಿ ಬೇಸತ್ತು ಹೋಗಿದ್ರು, ಜನ ಆತ್ಮಹತ್ಯೆಯ ಮೊರೆ ಹೋಗ್ತಾ ಇದ್ರು, ಊರುಗಳನ್ನೇ ತೊರಿತಾ ಇದ್ರು, ಸಾಕಪ್ಪ ಈ ಮೈಕ್ರೋ ಫೈನಾನ್ಸ್ಗಳ ಸಹವಾಸ ಅನ್ನುವ ರೀತಿಯಾಗಿ ಬೇಸತ್ತು ಹೋಗಿದ್ರು. ಅದೇ ಕಾರಣಕ್ಕಾಗಿಯೇ ಜನ ಟಾರ್ಚರ್ ಅನ್ನ ತಾಳಲಾದೆ ಹಲವರು ಆತ್ಮಹತ್ಯೆಗೆ ಶರಣಾಗಿದ್ರು. ಕಳೆದ ನವೆಂಬರ್ನಿಂದಲೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ತಿಂಗಳಿಂದಲೂ ಕೂಡ ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಎಲ್ಲೆಲ್ಲಿ ಏನೇನು microfinance ಕಂಪನಿಗಳು ಟಾರ್ಚರ್ ಅನ್ನ ಕೊಟ್ಟು ಜನರಿಗೆ ಕಿರುಕುಳವನ್ನ ಕೊಟ್ಟು ಹಿಂಸೆಯನ್ನ ಮಾಡ್ತಾ ಇವೆ, ಜನ ಊರು ತೊರೆಯುವ ಹಾಗೆ ಮಾಡ್ತಾ ಇವೆ, ಆತ್ಮಹತ್ಯೆಗೆ ಶರಣಾಗುವ ಹಾಗೆ ಮಾಡ್ತಾ ಇದೆ ಅನ್ನೋದ್ರ ಕಂಪ್ಲೀಟ್ ವರದಿಯನ್ನ News eighteen Kannada ಅಭಿಯಾನದ ಮೂಲಕ ಮಾಡಿತ್ತು. ಇದೀಗ ಇದಕ್ಕೆ ಫಲಶ್ರುತಿ ಸಿಕ್ಕಿದೆ. ಸಿಎಂ ನೇತೃತ್ವದಲ್ಲಿ ಸಭೆಯಾಗಿದೆ. ಫೈನಾನ್ಸ್ ಕಂಪನಿಗಳಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಅನೇಕ ಸೂಚನೆಗಳನ್ನ ನೀಡಿದ್ದಾರೆ. ಇದು ನ್ಯೂಸ್ ಏಟೀನ್ ಕನ್ನಡದ ಅಭಿಯಾನದ ಫಲಶ್ರುತಿ. ಸಾಕಷ್ಟು ಜನ ಧನ್ಯವಾದವನ್ನ ಕೂಡ ಹೇಳಿದ್ದಾರೆ. ಚಾಮರಾಜನಗರದ ಜನತೆಯಿಂದ ಹಿಡಿದು ಇಡೀ ಕರ್ನಾಟಕದ ಜನ ನ್ಯೂಸ್ ಏಟೀನ್ ಕನ್ನಡಕ್ಕೆ ಈಗ ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದಾರೆ. ಹಾಗಾದ್ರೆ ಫೈನಾನ್ಸ್ ಕಿರುಕುಳಕ್ಕೆ ಯಾವ ರೀತಿಯಾಗಿ ಇವತ್ತು ಸರ್ಕಾರ ಕ್ರಮಗಳನ್ನ ಕೈಗೊಂಡಿದೆ, ಏನು ನಿರ್ಧಾರ ಮಾಡಲಾಗಿದೆ, ಫೈನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಹಾಕುವಂತಹ ನಿಟ್ಟಿನಲ್ಲಿ ಸರ್ಕಾರ ತೆಗೆದುಕೊಂಡು ಬರುವ ಕ್ರಮಗಳನ್ನ ನೋಡ್ತಾ ಹೋಗೋದಾದ್ರೆ, ರಾಜ್ಯದಲ್ಲಿ microfinance ಕಿರುಕುಳದಿಂದ ಸಾಕಷ್ಟು ಜನ ಸಂಕಷ್ಟಕ್ಕೆ ಒಳಗಾಗಿದ್ರು, ಮನೆಗೆ ಬರ್ತಾ ಇರ್ಲಿಲ್ಲ, ಊರನ್ನೇ ತೊರೆದಿದ್ರು. ಇಂತಹ ಸಂದರ್ಭದಲ್ಲಿ ಅಲ್ಲಿ ಯಾವ್ಯಾವ ರೀತಿಯ ಸಮಸ್ಯೆ ಆಗಿದೆ, ಎಷ್ಟು ಅಮೌಂಟ್ ಅನ್ನ ತೆಗೆದುಕೊಂಡಿದ್ರು, ಅದರ ನಂತರ ಎಷ್ಟು ಬಡ್ಡಿಯನ್ನ ಕಟ್ಟಿದ್ದಾರೆ, ಬಡ್ಡಿ ಕಟ್ಟೋದಕ್ಕೆ ಆಗದೆ ಹಣವನ್ನ ಮರುಪಾವತಿ ಮಾಡೋದಕ್ಕೆ ಆಗದೆ ಜನ ಯಾವ ರೀತಿಯಾಗಿ ತೊಳಲಾಡ್ತಾ ಇದ್ರು, ಇವೆಲ್ಲವನ್ನ News eighteen Kannada ನಿರಂತರವಾಗಿ ವರದಿಯನ್ನ ಮಾಡಿತ್ತು. ಸಾಲ ಕೊಟ್ಟು ಫೈನಾನ್ಸ್ ಸಿಬ್ಬಂದಿ ಟಾರ್ಚರ್ ಅನ್ನ ಕೂಡ ಕೊಡ್ತಾ ಇದ್ರು. News eighteen Kannada ನಿರಂತರ ವರದಿ ಮಾಡಿದಂತಹ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಈ ವರದಿಗೆ ಸ್ಪಂದಿಸಿದ್ದಾರೆ. ಅದೇ ಕಾರಣಕ್ಕಾಗಿ ಇವತ್ತು ತುರ್ತು ಸಭೆಯನ್ನ ಕೂಡ ಕರೆದಿದ್ರು. ಆ ಸಂದರ್ಭದಲ್ಲಿ ಅವರು ಸಾಕಷ್ಟು ಎಚ್ಚರಿಕೆಯನ್ನ microfinance ಕಂಪನಿಗಳಿಗೆ ಕೊಟ್ಟಿದ್ದಾರೆ. ಸಾಲ ಕೊಟ್ಟು ಹಣ ವಸೂಲಿಗೆ ಖಾಸಗಿ ಏಜೆನ್ಸಿಯನ್ನ ಬಳಸುವಂತಿಲ್ಲ. ಕಾರಣ, ಅನೇಕರು ಸಿಬ್ಬಂದಿ ಅಲ್ಲ, ಏಜೆನ್ಸಿಗಳ ಥ್ರೂ, ರೌಡಿಗಳ ಥ್ರೂ ಅವರನ್ನ ವಸೂಲಿ ಮಾಡೋದಕ್ಕೆ ಕಳುಹಿಸ್ತಾ ಇದ್ರು. ಫೈನಾನ್ಸ್ನವರು ಆರ್ ಬಿ ಐ ನಿಯಮವನ್ನ ಪಾಲಿಸ್ತಾ ಇರ್ಲಿಲ್ಲ. ಸೊ ಇನ್ನು ಮುಂದೆ ಕಡ್ಡಾಯವಾಗಿ ಪಾಲಿಸಬೇಕು ಅನ್ನುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಾಲ ವಸೂಲಿಗೆ ಬಂದು ಏನಾದ್ರೂ ಟಾರ್ಚರ್ ಕೊಟ್ರೆ, ಅದರಲ್ಲೂ ಕೂಡ ಅವಾಚ್ಯವಾಗಿ ಮಾತನಾಡ್ತಾರಲ್ಲ, ಅದರಲ್ಲೂ ಕೂಡ ಕೇಳೋದಕ್ಕೆ ಆಗೋದಿಲ್ಲ ಅಂತಹ ರೀತಿಯಾಗಿ ಪದ ಬಳಕೆ ಮಾಡ್ತಿದ್ರಲ್ಲ, ಆ ರೀತಿಯಾಗಿ ಟಾರ್ಚರ್ ಕೊಡಬಾರ್ದು ಅನ್ನುವಂತಹ ಒಂದು ವಿಚಾರವನ್ನ ಹೇಳಿದ್ದಾರೆ. ಒಂದು ವೇಳೆ ಈ ರೀತಿಯಾಗಿ ಟಾರ್ಚರ್ ಕೊಟ್ರೆ ದೂರನ್ನ ಕೊಡಬೇಕು ಅಂತ ಹೇಳಿ ಈ ಸಾಲವನ್ನ ತೆಗೆದುಕೊಂಡಂತಹ ಗ್ರಾಹಕರಿಗೆ ಈಗ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾರಿಗೆ ದೂರು ಕೊಡಬೇಕು ಹಾಗಾದ್ರೆ?
ಪೊಲೀಸರಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಡಿ ಸಿ ಕಚೇರಿಗೂ ಕೂಡ ದೂರು ಕೊಡಿ ಅಂತ ಸಿದ್ದರಾಮಯ್ಯ ಅವರು ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತದಲ್ಲಿ ಇನ್ನು ಮುಂದೆ ಸಹಾಯವಾಣಿಯನ್ನು ತೆರಿಬೇಕು ಅನ್ನುವ ಸೂಚನೆ ಕೊಟ್ಟಿದ್ದಾರೆ. ಒಂದು ವೇಳೆ ಅವ್ರು ಯಾರಾದ್ರೂ ದೂರು ಕೊಟ್ಟಿಲ್ಲ ಅನ್ಕೊಳ್ಳಿ, ಪೊಲೀಸರೇ ಸುಮೋಟೋ ಕೇಸ್ ಹಾಕೋದಿಕ್ಕೂ ಕೂಡ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಗ್ರಾಹಕರು ಹೆದರ್ಬೇಕಾಗಿಲ್ಲ. ಮನೆಗ್ ಬರ್ತಾರಪ್ಪ, ನಾವಿಲ್ಲಿದ್ರೆ ಮರ್ಯಾದೆ ಹೋಗುತ್ತೆ, ಏನೇನೋ ವಿಚಾರಗಳಲ್ಲಿ ಬೈತಾರೆ ಅಂತಹ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಹೆದರ್ಬೇಕಾಗಿಲ್ಲ. ಆದ್ರೆ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಸಾಲ ಕೊಡಿ, ಸಾಲ ಕೊಟ್ಮೇಲೆ ಅದನ್ನ ಮರುಪಾವತಿ ಮಾಡೋದಿಕ್ಕೂ ಕೂಡ ನಾವು ಓಕೆ ಅಂತ ಹೇಳ್ತೀವಿ. ಆದ್ರೆ ಸಾಲ ಕಟ್ಟಬೇಡಿ ಅಂತ ಹೇಳಲ್ಲ, ಬಟ್ ನಿಯಮಗಳನ್ನ ನೀವು ಪಾಲಿಸಬೇಕು ಅಂತ ಹೇಳಿದ್ದಾರೆ microfinance ಕಂಪನಿಯವರಿಗೆ. ಇನ್ನು ಹಣಕ್ಕಾಗಿ ಬಲವಂತ ಮಾಡಂಗಿಲ್ಲ ಅನ್ನೋದನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಬಲವಂತವಾಗಿ ಹಣವನ್ನ ವಸೂಲಿ ಮಾಡುವಂತಿಲ್ಲ. ಬಲವಂತವಾಗಿ ಏನಾದ್ರೂ ಹಣವನ್ನ ವಸೂಲಿ ಮಾಡುವಂತಹ ಸಂದರ್ಭದಲ್ಲಿ ಗೂಂಡಾಗಳನ್ನ ಬಳಸ್ತಾರೆ, ರೌಡಿಗಳನ್ನ ಕಳುಹಿಸ್ತಾರೆ, ಏಜೆನ್ಸಿಗಳ ಹತ್ರ ಸಿಬ್ಬಂದಿಯನ್ನ ಕಳುಹಿಸ್ತಾರೆ. ಇಂತಹ ಸಂದರ್ಭದಲ್ಲಿ ಯಾರು ಕೂಡ ಆ ರೀತಿಯಾಗಿ ಗೂಂಡಾಗಳನ್ನ ಕಳುಹಿಸುವಂತಿಲ್ಲ, ಸಾಲಗಾರರನ್ನ ಹೆದರಿಸಿ ಅವಮಾನ ಮಾಡಿ ಸಾಲ ವಾಪಸ್ ಕೇಳುವಂತಿಲ್ಲ ಅನ್ನೋದನ್ನ ಕೂಡ ಇಲ್ಲಿ ಹೇಳಿದನ್ನ ನಾವು ಗಮನಿಸಬಹುದು. ಸಾಲ ಪಡೆದ ಜನರಿಗೆ ಹಿಂಸೆ ಕೊಟ್ರೆ ಆಗ ಕೇಸನ್ನ ಹಾಕ್ಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದ್ದಾರೆ. ಸಾಲ ಪಡೆದಂತಹ ಜನರು ಯಾವ ರೀತಿಯಾಗಿ ಈಗಾಗಲೇ ಮಾನಸಿಕ ಹಿಂಸೆಯನ್ನು ಅನುಭವಿಸ್ತಾ ಇದ್ದಾರೆ, ಅವರು ಕೊಟ್ಟಿರುವಂತಹ ಟಾರ್ಚರ್ ಇಂದ ಏನೆಲ್ಲ ಸಮಸ್ಯೆಗಳು ಆಗಿದೆ, ಇಡೀ ರಾಜ್ಯದಾದ್ಯಂತ, ಕೇವಲ ಒಂದು ಭಾಗದಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ ಏನೆಲ್ಲ ಸಮಸ್ಯೆಗಳು ಆಗಿದೆ, ಇದನ್ನ ಮನಗಂಡಂತಹ ಸಿಎಂ ಈ ನಿರ್ಧಾರವನ್ನ ಮಾಡಿದ್ದಾರೆ. ರಾಜ್ಯದಲ್ಲಿ ಮನಿ ಲಾಂಡ್ರಿಂಗ್ ನಿಯಮವನ್ನ ತಿದ್ದುಪಡಿ ಮಾಡ್ತೀವಿ ಅನ್ನುವ ವಿಚಾರವನ್ನ ಕೂಡ ಈಗಾಗಲೇ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಕಾನೂನನ್ನ ತರ್ತೇವೆ, ಸುಗ್ರೀವಾಜ್ಞೆಯ ಮೂಲಕ ಕಾನೂನಿಗೆ ತಿದ್ದುಪಡಿ ತರ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಒಂದು ಕಾನೂನು ಯಾವ ರೀತಿಯಾಗಿದೆ, ಆ ಕಾನೂನುಗಳನ್ನ ಪರಿಶೀಲನೆ ಮಾಡಿ ಸೂಕ್ತ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಇಮಿಡಿಯೇಟ್ ಆಗಿ ಕಾನೂನು ತಿದ್ದುಪಡಿಗೂ ಕೂಡ ನಾವು ಚಿಂತನೆಯನ್ನ ಮಾಡಿದೀವಿ ಅಂತ ಹೇಳಿದ್ದಾರೆ. ಆರ್ ಬಿ ಐ ನಿಗದಿಪಡಿಸಿದ್ದೆಷ್ಟು ಇಂಟ್ರೆಸ್ಟ್ ರೇಟ್ ಶೇಕಡ ಹದಿನೇಳು ಪಾಯಿಂಟ್ ಸೊನ್ನೆ ಆರು. ಆದ್ರೆ ಈಗ ಇವರು ಈಗಾಗಲೇ ಯಾವ ರೀತಿಯಾಗಿ ಕೀಳ್ತಾ ಇದ್ದಾರೆ, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು percent. So R B I ನಿಗದಿ ಮಾಡಿರುವಂತಹ ಶೇಕಡ ಹದಿನೇಳು ಪಾಯಿಂಟ್ ಸೊನ್ನೆ ಆರರಷ್ಟು ಮಾತ್ರ ಬಡ್ಡಿಯನ್ನ ತೆಗೆದುಕೊಳ್ಬೇಕು. ಅದನ್ನ ಬಿಟ್ಟು ಈ ರೀತಿಯಾಗಿ ಬಡ್ಡಿ ಮೀರಂಗಿಲ್ಲ. ಕಾನೂನು ತಿದ್ದುಪಡಿಗೂ ಕೂಡ ಕೇಂದ್ರ ಸರ್ಕಾರಕ್ಕೂ ನಾವು ಒತ್ತಾಯ ಮಾಡ್ತೀವಿ ಅಂತ ಸಿಎಂ ಹೇಳಿದ್ದಾರೆ. ಆ ಮೂಲಕ ಕೇವಲ ರಾಜ್ಯ ಮಾತ್ರ ಅಲ್ಲ, ಕೇಂದ್ರಗಳ ಅಡಿಯಲ್ಲಿ ಈಗಾಗಲೇ ಈ ಒಂದು ಆರ್ ಬಿ ಐ ಬರುತ್ತೆ. ಹಾಗಾಗಿ ಆರ್ ಬಿ ಐ ತಿದ್ದುಪಡಿಯ ವಿಚಾರ ಜೊತೆಗೆ ಈ ಕಾನೂನುಗಳನ್ನ ತಿದ್ದುಪಡಿ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೇಂದ್ರಕ್ಕೂ ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಭೆ ಆದ ನಂತರ ಸಿದ್ದರಾಮಯ್ಯ ಅವರು ಏನ್ ಹೇಳಿದ್ದಾರೆ ನೋಡಿ.
ಇವತ್ತು ಮೈಕ್ರೋ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ಗಳಿರ್ಬೋದು, ಮನಿ ಲೆಂಡರ್ಸ್ ಆಕ್ಟ್ ಇರ್ಬೋದು, ಪಾನ್ ಬ್ರೋಕರ್ಸ್ ಆಕ್ಟ್ ಇರ್ಬೋದು, ಅಥವಾ ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟ್ ವಸೂಲು ಮಾಡ್ತಕ್ಕಂಥ ಕಾನೂನು ಇರ್ಬೋದು. ಈ ಕಾನೂನುಗಳನ್ನು ಉಲ್ಲಂಘನೆ ಮಾಡಿದ್ರೆ ನಾವು ಮುಲಾಜಿಲ್ದೇನೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಸೊ ಆ ಎಚ್ಚರಿಕೆಯನ್ನು ವಾರ್ನಿಂಗ್ ಮಾಡಿದ್ದೀನಿ ನಾನು ಅವ್ರಿಗೆ. ಆ ಎಚ್ಚರಿಕೆಯನ್ನು ನಬಾರ್ಡ್ನವರಿಗೆ, microfinance ಇನ್ಸ್ಟಿಟ್ಯೂಷನ್ನವರಿಗೆ ಮತ್ತು ಬೇರೆ ಮನಿ ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ಸ್ಗಳಿದ್ದಾವಲ್ಲ ಇವ್ರಿಗೆಲ್ಲ ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಮತ್ತು ಯಾರೇ ಬಲಾತ್ಕಾರದಿಂದ ವಸೂಲು ಮಾಡ್ತಕ್ಕಂಥದ್ದು, ಗೂಂಡಗಳನ್ನು ಬಳಸಿ ಮಾಡ್ತಕ್ಕಂಥದ್ದು, ಎದುರಿಸಿ ಮಾಡ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದು, ಅಗೌರವ ಮಾಡ್ತಕ್ಕಂಥದ್ದು, ಅಂಥ ಕಡೆ ಪೊಲೀಸ್ನವರು ಅವರ ಫಿರ್ಯಾದುಗಳನ್ನು ರಿಜಿಸ್ಟರ್ ಮಾಡ್ಕೊಂಡು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಪೊಲೀಸ್ನವರು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಲೈಸೆನ್ಸ್ ಇಲ್ಲದೇ ಯಾರೂ ಕೂಡ ಮನಿ ಲೆಂಡಿಂಗ್ ಮಾಡಕೂಡದು. ದೂರುಗಳನ್ನು ಕೊಟ್ಟರೆ ಅಥವಾ ಸುವಮೋಟೋ ಪೊಲೀಸ್ನವರು ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ನಾವು ಏನು ಹೊಸ ಕಾನೂನು ಮಾಡಬೇಕು ಅಂತ ಮಾಡಿದ್ದೀವಿ, ಆ ಕಾನೂನನ್ನು ಕೂಡಲೇ ಮಾಡ್ತೀವಿ. ಅದನ್ನು ಲಾ ಡಿಪಾರ್ಟ್ಮೆಂಟ್ನವರು, ರೆವಿನ್ಯೂ ಡಿಪಾರ್ಟ್ಮೆಂಟು, ಫೈನಾನ್ಸ್ ಡಿಪಾರ್ಟ್ಮೆಂಟು ಮತ್ತು ಹೋಮ್ ಡಿಪಾರ್ಟ್ಮೆಂಟ್ ಕೂಡಲೇ ಆ ಕಾನೂನನ್ನು ಸುಗ್ರೀವಾಜ್ಞೆ ಮೂಲಕ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಆಮೇಲೆ ಕೇಂದ್ರ ಸರ್ಕಾರಕ್ಕೂ ಕೂಡ ಈ ಕಿರುಕುಳವನ್ನು ತಪ್ಪಿಸಲಿಕ್ಕೆ, ಹೆರಾಸ್ಮೆಂಟನ್ನು ತಪ್ಪಿಸಲಿಕ್ಕೆ ಬಾರೋಯರ್ಸು ಈಗ ಅನೇಕ ರೀತಿಯಲ್ಲಿ ಊರು ಬಿಟ್ಟು ಹೋಗೋದು, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಬೇರೆ ಇನ್ಯಾವುದೇ ರೀತಿಯಲ್ಲಿ ಕಿರುಕುಳ ಅನುಭವಿಸ್ತಕ್ಕಂಥದ್ದು, ಇದಕ್ಕೆಲ್ಲ ತಡೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರನೂ ಕೂಡ ಕಾನೂನನ್ನು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀವಿ.